ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, I hope ನಮ್ಮ ಜಾತ್ರೆನ ನೀವೆಲ್ಲ ಎಂಜಾಯ್ ಮಾಡಿದ್ರಿ ಅಂತ ಅನಿಸುತ್ತೆ. ಡಿ ವಿ ಜಿಗೆ ಬಂದು ಈಗ ಆಲ್ರೆಡಿ ಟೂ ತ್ರೀ ಡೇಸ್ ಆಯಿತು. ಸೊ ಹಾಗೆ ತುಂಬ ದಿನ ಆಯಿತು ಮಾತಾಡಿದೆ, ಬ್ಯುಸಿ ಇದ್ದೆ ಜಾತ್ರೆಯಲ್ಲಿ, ಸ್ವಲ್ಪ ಕೆಲಸಗಳು, ಹಾಗೆ ಹನಿಮಾಗ ಬೇರೆ ಹುಷಾರಿರಲಿಲ್ಲ. ಸೊ ಜಾತ್ರೆ ಮೂಡ್ ನಮ್ಗೆ ಅಷ್ಟೇನು ಇಷ್ಟ ಆಗಲಿಲ್ಲ, ಯಾಕಂದರೆ ಹನಿಮಾಗ ತುಂಬಾ ಹುಷಾರಿರ್ದಿದ್ದಕ್ಕೆ ನಾವು ಜಾತ್ರೆನ ಅಷ್ಟು ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಜಾತ್ರೆನೂ ಕೂಡ ನೋಡೋಕ್ಕಾಗಲಿಲ್ಲ. ಅದೊಂದು ಸ್ವಲ್ಪ ಬೇಜಾರಿದೆ, ಅದು ಬಿಟ್ಟರೆ ತುಂಬ ಚೆನ್ನಾಗಿತ್ತು. It's okay, ಒಂದು ಬೇಕು ಅಂದರೆ ಒಂದು ತ್ಯಾಗ ಮಾಡಬೇಕು. ಸೊ ನಮ್ಮ ಹನಿಮಾಗೋಸ್ಕರ ಜಾತ್ರೆನ ತ್ಯಾಗ ಮಾಡಿದ್ದೀವಿ. ಮತ್ತು ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಮಾತುಗಳನ್ನ ತುಂಬ ಮಿಸ್ ಮಾಡ್ಕೊಂಡ್ರಿ ಅನ್ಸುತ್ತೆ. ನನಗೂ ಅಷ್ಟೇ, ತುಂಬ ದಿನ ಆಯಿತು ನಿಮ್ಗಳು ಮಾತಾಡಿಸ್ದೆ. ಫಸ್ಟು ಹೋಗಿ ಮಾತಾಡ್ಸೋಣ ಅಂತ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದೆ. ಇವತ್ತಿಂದ ಸ್ವಲ್ಪ ಫ್ರೀ ಆದೆ. ಹನಿಮಾ ಕೂಡ ಮಲಗಿದ್ದಾಳೆ, ಪರವಾಗಿಲ್ಲ, ಬೆಟರ್, ಇವಾಗ ಸ್ವಲ್ಪ ಆರಾಮಾಗಿದ್ದಾಳೆ, ಏನು ತೊಂದರೆ ಇಲ್ಲ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ ಇವತ್ತು. ಸೊ ಭಾಳ ದಿನ ಆಯಿತು ಉಪ್ಪಿಟ್ಟು ಮಾಡಿದೆ, ಶಾವಿಗೆ ಉಪ್ಪಿಟ್ಟು. ಸೊ ಹಾಗಾಗಿ ಸ್ವಲ್ಪ ಬಟಾಣಿ ಎಲ್ಲ ಇದ್ವು, ಹಾಗಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದೆ. ಹಾಗೆ ಮಧ್ಯಾಹ್ನಕ್ಕೆ ನೆಂಚ್ಕೊಳ್ಳೋಕ್ಕೆ ಎಳೆ ಬೆಂಡೆಕಾಯಿ ತೊಗೊಂಬಂದಿದ್ರು ಯಜಮಾನ್ರು. ಸೊ ಯಾಕೆ ಇವತ್ತು ಬೆಂಡೆಕಾಯಿ ಫ್ರೈ ಮಾಡಬಾರ್ದು ಅನಿಸ್ತು, ನೋಡಲಿಕ್ಕೂ ತುಂಬ ಚೆನ್ನಾಗಿದ್ವು. ಹಾಗಾಗಿ ಸ್ವಲ್ಪ ಮಸಾಲಾನ ಎಲ್ಲ ಮಿಕ್ಸ್ ಮಾಡಿಕೊಂಡು, ಏನಿಲ್ಲ, ಸ್ವಲ್ಪ ಜೀರಿಗೆ, ಉಪ್ಪು, ಖಾರದ ಪುಡಿ, ಅರ್ಶಿನದ ಪುಡಿ ಮಿಕ್ಸ್ ಮಾಡಿಕೊಂಡು ನಾ ಈ ಥರ ನೀಟಾಗಿ ಒಂದು ನಾಲ್ಕು ಸ್ಲೈಸ್ ಮಾಡಿಕೊಂಡು ಅದರಲ್ಲಿ ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಈ ಥರ ತುಂಬಿದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಯಾವಾಗಲೂ ಈ ಇದೇ ಥರನೇ ಸ್ವಲ್ಪ ಟ್ರೈ ಮಾಡ್ತಾ ಇರ್ತೀನಿ ಡಿಫ್ರೆಂಟಾಗಿ ಏನಾದರೂ. ನಮ್ಮ ಮನೆಯವರಿಗೂ ತುಂಬ ಇಷ್ಟ ಈ ಥರ ಬೆಂಡೆಕಾಯಿ ಫ್ರೈ, ಆಲೂಗಡ್ಡೆ ಫ್ರೈ, ಹಾಗಲಕಾಯಿ ಫ್ರೈ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ಏನಾದರೂ ವೆರೈಟಿ ಅವಾಗವಾಗ ಮಾಡಿಕೊಡ್ತಾ ಇರ್ತೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈ ಥರ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಬೆಂಡೆಕಾಯಿ ಫ್ರೈ ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಅಷ್ಟು ಇವಾಗ ಮಲಸಿದೆ, ಇನ್ನೇನು ಅಡುಗೆದೆಲ್ಲ ಸ್ಟಾರ್ಟ್ ಮಾಡ್ಕೊಬೇಕು. ಕೂಡ ಸ್ವಲ್ಪ ಬಾದಾಮಿ ಜಾತ್ರೆಗೆ ಹೋಗಿದ್ರು. ಸೊ ಅಲ್ಲಿಂದ ನಮ್ಮ ಹನಿಮಗೆ ಒಂದಿಷ್ಟು ಆಟ ಸಾಮಾನುಗಳು ತೊಗೊಂಬಂದಿದ್ದಾರೆ. ಮೊದಲೇ ಮನೇಲಿ ಸಿಕ್ಕಾಪಟ್ಟೆ ಆಟ ಸಾಮಾನುಗಳಿದ್ದಾವೆ, ಅದರಲ್ಲೂ ಮತ್ತೆ ಇನ್ನೂ ತೊಗೊಂಬಂದಿದ್ದಾರೆ. ಹನಿಮಾಗಂತೂ ಎಷ್ಟು ಆಟ ಸಾಮಾನು ಇದ್ರೂ ಸಾಕಾಗೋದಿಲ್ಲ, ಸುಮ್ಮನೆ ಆಡ್ತಾ ಇರ್ತಾಳೆ, ಅದು ಇದು ಏನಾದರೂ ಮಾಡ್ತಾ ಇರ್ತಾಳೆ. ಅದರಲ್ಲೂ ಜೊತೆಗೆ ಅಮ್ಮಂಗೆ ನನಗೆ ಒಂದು ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ, ತೋರಿಸ್ತೀನಿ ನಿಮಗೆ ಏನೇನು ತೊಗೊಂಬಂದಿದ್ದಾರೆ ಅನ್ನೋದು. ಇದು ನನ್ನ ಬ್ಯಾಗ್, ಅಂದರೆ ನನಗೆ ಪರ್ಚೇಸ್ ಮಾಡಿರೋಂಥ ಬ್ಯಾಗ್ ಇದು. ನಂಗೆ ಇಷ್ಟ ಆಯಿತು, ನಾನು ಇದೇ ಥರದ್ದೇ ಬೇಕು ಅಂತ ಹೇಳಿ ತರಿಸ್ಕೊಂಡಿರೋದು ಬಾದಾಮಿ ಜಾತ್ರೆಯಲ್ಲಿ. ಇವಾಗ ಬಾದಾಮಿ ಜಾತ್ರೆ ನಡೀತಾ ಇದೆ ಅಲ್ವಾ, ಸೊ ಒನ್ ಮಂತ್ ಅಂತೂ ನಡೆದೇ ನಡೆಯುತ್ತೆ. ಒಳಗೆಲ್ಲ ತುಂಬ ಚೆನ್ನಾಗಿದೆ ಇದು, ತೋರಿಸ್ತೀನಿ ನಿಮಗೆ. ಈ ಕಲರ್ ನನಗೆ ಇಷ್ಟ ಆಯಿತು, ಇರಲಿಲ್ಲಾಗಿತ್ತು. ನನಗೆ ಬ್ಯಾಗ್ ಕಲೆಕ್ಷನ್ಸ್ ಅಂದರೆ ಸೈಡ್ ಬ್ಯಾಗ್ ತುಂಬ ಇಷ್ಟ. ಆಲ್ಮೋಸ್ಟ್ ನನ್ನ ಹತ್ರ ಇವಾಗ ಫೋ ತ್ರೀ ಆರ್ ಫೋರ್ ಏನೋ ಸೈಡ್ಸ್ ಬ್ಯಾಗ್ ಇದ್ದಾವೆ. ಒಳಗೆ ಈ ಥರ ಇದೆ, ಒಂದೆರಡು ಜಿಪ್ ಏನೋ ಬಂದಿದೆ ಇದಕ್ಕೆ. ಸೊ ಇದು ನನ್ನ ಬ್ಯಾಗ್. ಸೊ ಈ ಥರ ಒಂದು ಗೊಂಬೆ ಬೇರೆ ತೊಗೊಂಬಂದಿದ್ದಾರೆ ಜೊತೆಗೆ. ಈ ಥರ ನನಗಿದು ಭಾಳ ಇಷ್ಟ ಆಯಿತು. <laughs> ನೋಡಿ ಅಷ್ಟು ಚಂದ ಹೋಗುತ್ತಲ್ವಾ. ನಮ್ಮ ಹನಿಮಂತರು ಪಾಪ ಇದನ್ನ ಹಿಡ್ಕೊಂಡು ಓಡಾಡಿಸ್ತಿರ್ತಾಳೆ ಚಂದ ಇದೆ ಅಂತ. ಹಾಗೆ ಆಮೇಲೆ ಇದೊಂದು ಸ್ಕೂಟರ್ ತೊಗೊಂಬಂದಿದ್ದಾರೆ ಈ ಥರ ಅದು.
ಹೋ, ಹಾಗೆ ಇದೊಂದು ಡಾಲ್ ಬೇರೆ ತೊಗೊಂಬಂದಿದ್ದಾರೆ, ಚೆನ್ನಾಗಿದೆ ಇದು ಕೂಡ, ತೋರಿಸ್ತೀನಿ ನಿಮಗೆ. ಸೊ ಲೈಟಿಂಗ್ಸಿನ ಒಂದೆರಡು ಈ ಥರ ತೊಗೊಂಬಂದಿದ್ದಾರೆ. ಇದು ನೈಟ್ ಹಾಕೋದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಬಟರ್ಫ್ಲೈ ಟೈಪಿಂದು, ಇದು ಕೂಡ ಚೆನ್ನಾಗಿದೆ. ಹಾಗೆ ತೋರಿಸ್ತೀನಿ ನಿಮಗೆ ಇವಾಗ ಯಾವ ಥರ ಇದೆ ಅನ್ನೋದು. ಈ ಥರದ್ದೊಂದು ಬಳೆ ತೊಗೊಂಬಂದಿದ್ದಾರೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡಿಸೈನ್ ಕೂಡ ಹೊಸದಾಗಿದೆ, ಇವಾಗ ಬಂದಿರೋಂಥ ಹೊಸ ರೀಸೆಂಟಾಗಿ ಬಂದಿರೋಂಥ ಈ ಥರ ಬ್ಯಾಂಗಲ್ಸು. ಆ್ಯಕ್ಚುಲಿ ಇದು ನನ್ನ ಒಂದು ಈ ಈ ಮ್ಯಾಟ್ ಫಿನಿಶಿಂಗ್ ಸರಕ್ಕೆ ಮ್ಯಾಚ್ ಆಗುತ್ತೆ, ಸೇಮ್ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ನೋಡಿ ಡಿಸೈನ್ ಕೂಡ ಸೇಮ್ ಇದೆ. ಗೊತ್ತಿಲ್ಲ, ಹಂಗೆ ಸುಮ್ಮನೆ ತೊಗೊಂಬಂದಿದ್ರು, ಬಟ್ ಈ ಸರಕ್ಕೆ ಮ್ಯಾಚ್ ಆಗುತ್ತೆ. ಹಾಗೆ ಒಂದಿಷ್ಟು ಇವೆಲ್ಲ ನಮ್ಮ ರಿಲೇಷನ್ಸ್ ಮಕ್ಕಳಿಗೆಲ್ಲ ಕೊಡೋಕ್ಕೆ ತೊಗೊಂಬಂದಿದ್ದಾರೆ. ಕನಿಕಾ ಅಂತ ಪುಟಾಣಿ, ಅವಳು ಕೂಡ ನಮ್ಮ ಹನಿಮಕ್ಕಿಂತ ಒಂದು ಟೂ ತ್ರೀ ಇಯರ್ಸ್ ಅಷ್ಟೇ ದೊಡ್ಡವಳು. ಸೊ ಅವಳಿಗೆ ಈ ಥರ ಬ್ಯಾ ಬ್ಯಾಂಗಲ್ಸ್, ಹಾಗೆ ಅವಳಿಗೂ ಕೂಡ ಈ ಥರ ಲೈಟಿಂಗ್ಸಿಂದು ಏರ್ ಬೆಂಡ್ಸ್ ತೊಗೊಂಬಂದಿದ್ದಾರೆ. ಹಾಗೆ ಇದು ನಮ್ಮ ಧ್ರುವ, ಧ್ರುವಂಗೆ ಆಟ ಆಡಲಿಕ್ಕೆ ಶಟಲ್ ಕಾಕ್ ತೊಗೊಂಬಂದಿದ್ದಾರೆ. ಹಾಗೆ ನನಗೆ ನಮ್ಮ ಹನಿಮಾಗೆ ಒನ್ ಮೋರ್ ಹನಿಮಾಗೆ ಈ ಥರ ಬೆಂಡ್ ತೊಗೊಂಬಂದಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನಮ್ಮ ಹನಿಮಾಗೆ ಚೆಂದ ಕಾಣಿಸುತ್ತೆ ಇದು, ಡ್ರೆಸ್ ಮ್ಯಾಚಿಂಗ್ ಇದೆ. ಸೊ ಅದನ್ನು ಕೂಡ ತೊಗೊಂಬಂದಿದ್ದಾರೆ. ಹಾಗೆ ನನಗೆ ಈ ಥರ ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಬಂದಿದ್ದಾರೆ, ಚೆನ್ನಾಗಿದೆ ಇದು. ನಾನು ಪುಟಾಣಿ ಜಾಸ್ತಿ ಹಚ್ಚೋದೇ ಸಣ್ಣ ಸಣ್ಣ ಸ್ಟಿಕ್ಕರ್ಸು. ಹಾಗೆ ಒಂದು ಮೂರು ಕ್ಲಿಪ್ಸ್ ತೊಗೊಂಬಂದಿದ್ದಾರೆ. ಹೆಣ್ಮಕ್ಳಿಗೆ ಕ್ಲಿಪ್ಸ್ ಇದ್ರೆ ಇರೋಕ್ಕೆ ಆಗೋದಿಲ್ಲ, ಅಷ್ಟು ಬೇಕೇ ಬೇಕಾಗತ್ತೆ. ಹಾಗೆ ಒನ್ ಮೋರ್ ಬನಾನಾ ಕ್ಲಿಪ್ಸ್ ಕೂಡ ತೊಗೊಂಬಂದಿದ್ದಾರೆ, ಚೆನ್ನಾಗಿದ್ದಾವೆ ಎಲ್ಲ. ಟಿಂಗ್ಸ್ ಇಂದಿದು ಚೆನ್ನಾಗಿ ಕಾಣಿಸ್ತಾ ಇದೆ, ನೀವೇ ನೋಡ್ತಿದ್ದೀರಲ್ಲ ಈ ಥರ ಲೈಟಿಂಗ್ಸ್ ಇಂದಿದು. ನಮ್ಮ ಹನಿಮ ಹಾಕಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಆಪ್ಷನಲ್ ಇದೆ, ಈ ಥರ ಇಲ್ಲಿ ಬಟನ್ ಇದೆ. ಸೊ ಈ ಬಟನ್ ಒತ್ತಿದ್ರೆ ನಮ್ಗೆ ಯಾವ ಥರ ಟೈಪ್ ಬೇಕೋ ಆ ಥರ ಲೈಟಿಂಗ್ಸ್ ಬರುತ್ತೆ. ನಾನ್ ಸ್ಟಾಪ್ ಬೇಕಾದರೆ ನಾನ್ ಸ್ಟಾಪ್ ಬರುತ್ತೆ. ಸೊ ಈ ಥರ ಒಂದೇ ಸಿಂಗಲ್ ಆಗಿರಲಿ ಲೈಟಿಂಗ್ಸು ಅಂತ ಅಂದರೆ ಹಿಂಗೂ ಕೂಡ ಬರುತ್ತೆ, ಇಲ್ಲ ಈ ಥರ ಬರುತ್ತೆ. ನಮ್ಗೆ ಯಾವ ಟೈಪ್ ಬೇಕೋ ಆ ಟೈಪ್ ಇಟ್ಕೊಬೋದು ಇದರಲ್ಲಿ. ನನಗಂತೂ ಬ್ಯಾಗ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾವಾಗ ಯೂಸ್ ಮಾಡ್ತೀನೋ ಅನಿಸ್ತಾ ಇದೆ, ಅಷ್ಟು ಇಷ್ಟ ಆಗಿದೆ ಬ್ಯಾಗ್ ಕೂಡ. ನಮ್ಮ ಹನಿಮಾ ಇವಾಗ ಜಸ್ಟ್ ಎದ್ಲು, ಸಖತ್ತಾಗಿ ಕಾಣಿಸ್ತಾ ಇದೆ. ಅವಳು ಕರೆಕ್ಟಾಗಿ ಕೂತಿದೆ ಇದು ಬೆಂಡು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹನಿಮಾ ಇಲ್ಲಿ ನೋಡಮ್ಮ, ತೆಗಿಬಾರ್ದು ಜಾಣ ಅಲ್ಲ, ಇಲ್ಲಿ ನೋಡಿ, ಇಲ್ಲದೆ ನೋಡಮ್ಮ, ಇಲ್ಲಿ ನೋಡಿ, ಹಠ ಮಾಡಬಾರ್ದು. ಅವಳಿಗೆ ಇವಾಗ ತಾನೇ ನಿದ್ದೆಯಿಂದ ಎದ್ದಿದ್ದಾಳೆ, ಸೊ ಅಳಕ್ಕೆ ಶುರು ಮಾಡಿದ್ದಾಳೆ. ಇವಾಗ ಊಟ ಬೇರೆ ಮಾಡಿಸ್ಬೇಕು, ಟೈಮ್ ಆಗಿದೆ. ಓನು ಓನು ಚಂದ ಇದೆ.
ಒಂದು ಉಯ್ಯಾಲೆ ಗೊಂಬೆ ಕೂಡ ತಗೊಂಬಂದಿದ್ದಾರೆ. ಹಾಗೆ ಈ ಬಾಲ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಹನಿಮಗೆ ಈ ಥರ ಬಾಲ್ಸ್ ಅಂದರೆ ತುಂಬ ಇಷ್ಟ ಆಟ ಆಡೋಕ್ಕೆ ಅವಳಿಗೆ. ರೋಡಲ್ಲಿ ಯಾರಾದರೂ ಬಾಲಲ್ಲಿ ಆಟ ಆಡ್ತಾ ಇದ್ರೆ ಅವ್ಳು ಮೊದಲು ಹೋಗಿ ಇಸ್ಕೊಂಡು ಆಟ ಆಡ್ತಾಳೆ ಈ ಥರ ಬಾಲಲ್ಲಿ. ಹಾಗೆ ನಾವು ನೀವುಗಳೆಲ್ಲ ಫಸ್ಟ್ ಯೂಸ್ ಮಾಡಿದಂತಹ ಒಂದು ಐಫೋನ್ ಅಂದರೆ ಇವೇ ಅನ್ಸುತ್ತೆ ಬಹುಶಃ ಎಲ್ಲರೂ ಬಾಲ್ಯದಲ್ಲಿ ಆಟ ಆಡಿದಂಥ ಮೊದಲೇ ಫೋನ್ಗಳಿವೆ. ನಮಗೂ ಈಗೂ ಇಷ್ಟ ಈ ರಿಂಗ್ ಟೋನ್ಗಳೆಲ್ಲ ಕೇಳ್ತಾ ಇದ್ರೆ ನಮ್ಮ ಮೆಮೊರಿ ನೆನಪಾಗುತ್ತೆ. ಹಾಗೆ ಅವಳಿಗೆ ಒಂದೆರಡು ಜೊತೆ ಬಳೆ ಕೂಡ ತೊಗೊಂಬಂದಿದ್ದಾರೆ. ಅವಳ ಸೈಜ್ ಸಿಗೋದೇ ಕಷ್ಟ. ನಾನು ತೊಗೊಂಡಾಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡನೇ ಅನಿಸುತ್ತೆ. ನನ್ ಕೊಡಮ್ಮ ಬಳೆ, ಬಂಗಡು ನನಗೆ ಕೊಡಮ್ಮ. ಮಮ್ಮಿ ಕೊಡ್ತೀರಾ ಇಲ್ಲ? ಕೊಡಮ್ಮ ಬಳೆ, ಕೊಡಮ್ಮ. ಮಮ್ಮಿ ಕೊಡಲ್ಲ ಹನಿಮಾ? ನನಗೆ ಕೊಡಮ್ಮ ಬಳೆ, ಕೊಡಲ್ವಾ? ನನಗೆ ಕೊಡಮ್ಮ, ಕೊಡು ಬಂಗಾರ. ಆಟ ಸಾಮಾನುಗಳಿದ್ದಾವೆ ಆಲ್ರೆಡಿ ಹನಿಮಾನ್ ಹತ್ರ, ಇವಾಗ ಮತ್ತೆ ಎಕ್ಸ್ಟ್ರಾ ಬಂದಿದ್ದಾವೆ. ಮನೆ ತುಂಬ ಫುಲ್ ಆಟ ಸಾಮಾನನೇ ತುಂಬ್ಕೊಂಬಿಟ್ಟಿದ್ದಾವೆ ನಮ್ಮ ಮನೇಲಿ. ಹಾಗೆ ನಮ್ಮ ಹನಿಮಾಗೆ ಎರಡು ಜೊತೆ ಡ್ರೆಸ್ ಕೂಡ ತೊಗೊಂಬಂದಿದ್ರು ಅಮ್ಮ. ಸೊ ಈ ಥರ ಇದೆ ಡ್ರೆಸ್ಸು, ನಂಗೆ ತುಂಬ ಇಷ್ಟ ಆಯಿತು. ಸ್ಮೂತಾಗಿದೆ, ಬೇಸಿಗೆ ಟೈಮಲ್ಲಿ ಆರಾಮಾಗಿ ವೇರ್ ಮಾಡ್ಬೋದು ಮಕ್ಕಳೆಲ್ಲ. ತುಂಬ ಚೆನ್ನಾಗಿದೆ. ಈ ಕಲರು ತುಂಬ ಚೆನ್ನಾಗಿ ಕಾಣುತ್ತೆ ಹನಿಮಾಗೆ, ಪರ್ಪಲ್ ಕಲರು. ಸೊ ಎರಡು ತುಂಬ ಇಷ್ಟ ಆಯಿತು ನನಗೆ.